ನಮಸ್ಕಾರ.
ನಮಸ್ಕಾರ.
ಹಳೆ ಸಂಚಿಕೆಯಲ್ಲಿ ನಾವು ಹನುಮಂತ ಮತ್ತು ರಾವಣರ ಸಂಭಾಷಣೆಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ಲಂಕಾ ದಹನದ ಬಗ್ಗೆ ತಿಳಿದುಕೊಳ್ಳೋಣ.
ಅಕ್ಕ, ನೀನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದಿ ಅಲ್ವಾ, ನೀನು ಹನುಮಂತನ ಬಾಲ ಸುಡದು ಹೇಗೆ ಅಂತ. ಇವತ್ ಈಗ ಹೇಳ್ತೀಯಾ?
ಹಾ, ಹೇಳಿ. ನಾನು ಹಳೆ ಸಂಚಿಕೆಯಲ್ಲಿ ಹೇಳಿರೋ ಹಂಗೆ ರಾವಣ ಹನುಮಂತನ ಬಾಲನ್ನ ಸುಡಿ ಅಂತ ಆದೇಶ ಕೊಡ್ತಾರೆ. ಆಗ ಎಲ್ಲರೂ ಕೂಡ ಆಯ್ತು ಅಂತ ಹೇಳಿ ವಸ್ತ್ರಗಳನ್ನೆಲ್ಲ ತಗೊಂಡ್ಬರ್ತಾರೆ. ಆಗ ಹನುಮಂತ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾರೆ, ಇವ್ರಿಗೆಲ್ಲ ಬುದ್ಧಿ ಕಲಿಸ್ತೀನಿ ಅಂತ. ಅವರು ಹನುಮಂತನ ಬಾಲಕ್ಕೆ ವಸ್ತ್ರಗಳನ್ನ ಕಂಟು ಕಟ್ಟಿ ಕಟ್ಟಿ ಸುತ್ತಾ ಇರ್ತಾರೆ. ಬಾಲ ಉದ್ದ ಆಗ್ತಾ ಇರತ್ತೆ, ಉದ್ದ ಆಗ್ತಾ ಇರತ್ತೆ. ಅವ್ರು ಎಷ್ಟೇ ವಸ್ತ್ರಗಳು ಸುಟ್ ಸುತ್ತರು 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 ಕೂಡ ಬಾಲ ಬಟ್ಟೆಯಿಂದ ಮುಗಿತ, ಬಾಲ ಅಂತೂ ಉದ್ದ ಆಗೋದು ಮುಗಿತಾನೇ ಇರೋದಿಲ್ಲ. ಹನುಮಂತ ನಗ್ತಾ ಇರ್ತಾನೆ. ಆಗ ಅವರೆಲ್ಲ ಕರ್ಟನ್ಸ್ಗಳನ್ನ ಎಲ್ಲ ಅರಮನೆಯಲ್ಲಿರುವಂತ ವಸ್ತ್ರಗಳು, ಲಂಕೆಯಲ್ಲಿರುವಂತ ವಸ್ತ್ರಗಳು, ಎಲ್ಲಾ ವಸ್ತ್ರಗಳನ್ನ ತಂದು ತಂದು ಸುತ್ತುತ್ತಾ ಇರ್ತಾರೆ. ಆದ್ರೂ ವಸ್ತ್ರಗಳು ಅವನ್ ಬಾಲಕ್ಕೆ ಸಾಕಾಗ್ತಾ ಇರಲ್ಲ. ಆಗ ಎಲ್ಲರೂ ಯೋಚನೆ ಮಾಡಿ ಹೆಣ್ಮಕ್ಳ ಸೀರೆಯನ್ನ ಎಳ್ಕೊಂಡು ಬಂದು ಸುತ್ತುತ್ತಾ ಇರ್ತಾರೆ. ಯಾವಾಗ ಅವರು ಹೆಣ್ಮಕ್ಳ ಸೀರೆಯನ್ನ ತಗೊಂಡು ಸುತ್ತೋದಕ್ಕೆ ಶುರು ಮಾಡ್ತಾರೋ ಆಗ ಶುದ್ಧ ಬ್ರಹ್ಮಚಾರಿ ಆಗಿರುವಂತ ಹನುಮಂತ ಅವನ ಬಾಲನ್ನ ಉದ್ದ ಮಾಡೋದು ನಿಲ್ಲಿಸ್ತಾನೆ. ಅದಾದ್ಮೇಲೆ ಎಲ್ಲ ಅವನ್ ಅವನ್ ಅವನ ಬಾಲನ್ನೆಲ್ಲ ಬಟ್ಟೆಗಳಿಂದ ಸುತ್ತಿ ಅವನ ಮೇಲೆ ಎಣ್ಣೆಯನ್ನ ಹಾಕಿ ಬೆಂಕಿಯನ್ನ ಗೀರಿ ಅವನ ಬಾಲಕ್ಕೆ ಹಚ್ತಾರೆ. ಆಗ ಹನುಮಂತ ಅನ್ಕೊಂತಾರೆ, ನನ್ ಬಾಲಕ್ಕೆ ಹಚ್ತೀರಾ ಅಂತ ಅಂದು ಇಡೀ ಲಂಕಾ ನಗರನ್ನೇ ಸುಡ್ತಾನೆ. ವಿಭೀಷಣ ಇರುವಂತ ಅರಮನೆ ಮತ್ತೆ ಅಶೋಕವನವನ್ನ ಬಿಟ್ಟು ಇಡೀ ಲಂಕನ್ನ ಅವನು ಸುಡ್ತಾನೆ. ಈ ಕಡೆ ಅಶೋಕವನದಲ್ಲಿ ತ್ರಿಜಟೆಗೆ ಈ ವಿಷಯ ಎಲ್ಲ ಗೊತ್ತಾಗತ್ತೆ. ಅವಳು ತಕ್ಷಣ ಬಂದು ಎಲ್ಲ ನಡೆದಿರುವಂತ ಎಲ್ಲದನ್ನ ತಗೊಂಡೋಗಿ ಸೀತಾದೇವಿಗೆ ಹೇಳ್ತಾಳೆ. ಆಗ ಸೀತಾದೇವಿ ತಕ್ಷಣ ಅಗ್ನಿದೇವರ ಹತ್ರ ಪ್ರಾರ್ಥನೆ ಮಾಡ್ತಾಳೆ, ನಾನು ನಿಜವಾಗ್ಲೂ ಪತಿವ್ರತೆ ಆಗಿದ್ರೆ, ನಂಗೆ ಶ್ರೀರಾಮಚಂದ್ರನ ಮೇಲೆ ಭಕ್ತಿ ಇದ್ರೆ ಹನುಮಂತನಿಗೆ ಏನೂ ಆಗದೆ ಇರ್ಲಿ, ಅವನಿಗೆ ಒಂಚೂರು ಅವನು ಸುಡ್ದೇ ಇರ್ಲಿ ಅಂತ ಕೇಳ್ಕೊಂತಾಳೆ.
ಅಕ್ಕ, ಆಮೇಲೆ ಏನಾಗತ್ತೆ?
ಅಗ್ನಿದೇವ ಸೀತಾದೇವಿಯ ಪ್ರಾರ್ಥನೆಗೆ ಮೆಚ್ಚುತ್ತಾನೆ. ಹನುಮಂತನಿಗೆ ಒಂಚೂರು ಬಿಸಿ ಆಗದೆ ಇರೋ ಹಂಗೆ ನೋಡ್ಕೊಂತಾರೆ. ಹನುಮಂತನಿಗೆ ಒಂಚೂರು ಬಿಸಿ ಅನುಭವನೇ ಆಗಲ್ಲ. ಅವನಿಗೆ ಅದ್ರ ಬದಲು ತಣ್ಣನೆಯ ಅನುಭವ ಆಗತ್ತೆ.
ಹನುಮಂತ ಆಗ ಮನಸ್ಸಿನಲ್ಲಿ ಅನ್ಕೊಂತಾರೆ, ಸೀತಾದೇವಿ ನಿನ್ನ ದರ್ಶನದಿಂದನೇ ಈ ಅನುಭವ ನಂಗೆ ಆಗ್ತಾ ಇದೆ ಅಂತ ಅನ್ಕೊಂಡು ಮನಸ್ಸಿನಲ್ಲೇ ಸೀತಾದೇವಿಗೆ ನಮಸ್ಕಾರವನ್ನ ಮಾಡ್ತಾನೆ. ಅವನು ಅದಾದ್ಮೇಲೆ ಸುಡ್ತಾ ಇರುವಂತ ಬಾಲನ್ನ ಕೈಯಲ್ಲಿ ಹಿಡ್ಕೊಂಡು ಆಕಾಶಕ್ಕೆ ಹಾರ್ತಾನೆ. ಹಾರಿ ಅಲ್ಲೇ ಶ್ರೀರಾಮಚಂದ್ರ ದೇವರನ್ನ ಮನಸ್ಸಿನಲ್ಲಿ ನೆನೆಸ್ಕೊಂಡು ಶ್ರೀರಾಮಚಂದ್ರ ದೇವರಿಗೆ ಮಂಗಳಾರತಿಯನ್ನ ಮಾಡ್ತಾನೆ. ಅಲ್ಲೇ ಶ್ರೀರಾಮಚಂದ್ರ ದೇವರಿಗೆ ನಮಸ್ಕಾರವನ್ನ ಮನಸ್ಸಿನಲ್ಲಿ ಮಾಡಿ ಅವನಿಗೆ ಪ್ರಾರ್ಥನೆಯನ್ನ ಮಾಡಿ ಹೇಳ್ತಾನೆ, ಸ್ವಾಮಿ, ನಾ ಇಲ್ಲಿರುವಂತ ಎಲ್ಲಾ ರಾಕ್ಷಸರನ್ನ ಸುಟ್ಟು ಬರ್ತೀನಿ ಅಂತ ಪ್ರಾರ್ಥನೆಯನ್ನ ಹನುಮಂತ ಮಾಡ್ತಾನೆ. ಹನುಮಂತ ಕೆಳಗೆ ಬಂದು ರಾಕ್ಷಸರ ಮನೆಗಳನ್ನ, ಅರಮನೆಯನ್ನ, ಅಂತಃಪುರನ್ನ ಎಲ್ಲವನ್ನ ಸುಡ್ತಾನೆ. ಅಶ್ ವಿಭೀಷಣನ ಅರಮನೆ, ಅಶೋಕವನವನ್ನ ಬಿಟ್ಟು ಇಡೀ ಲಂಕನ್ನ ಧ್ವಂಸ ಮಾಡ್ತಾನೆ. ಸ್ವರ್ಣ ಲಂಕೆ ಬೆಂಕಿಯಿಂದ ಧಗ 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 ಉರಿತಾ ಇರುತ್ತೆ. ಇದನ್ನ ಆಕಾಶದಲ್ಲಿ ಇರುವಂತ ದೇವತೆಗಳೆಲ್ಲ ಇದನ್ನ ನೋಡಿ ಹನುಮಂತನ ಶಕ್ತಿ ಶಕ್ತಿಯನ್ನ ನೋಡಿ ಆಶ್ಚರ್ಯ ಪಟ್ಕೊಂತಾರೆ. ಹನುಮಂತ ಇಡೀ ಲಂಕನ್ನ ಸುಡ್ತಾನೆ. ರಾವಣನಿಗೆ ಭಯ ಆಗತ್ತೆ. ಹನುಮಂತ ಆದ್ಮೇಲೆ ಸಾಕು ಅಂತ ಹೇಳಿ ಸಮುದ್ರದಲ್ಲಿ ಅವನ ಬಾಲವನ್ನ ಅತ್ತಿ ಅವನ ಬಾಲನ್ನ ಅವನೇ ಆರಿಸ್ಕೊಂಡು ಮತ್ತೆ ಸೀತಾದೇವಿಯ ದರ್ಶನ ಮಾಡಿ ನಾನು ಹೋಗ್ತೀನಿ ಅಂತ ಅಂದ್ಕೊಂಡು ಅಶೋಕವನಕ್ಕೆ ಹೋಗ್ತಾನೆ.
ಅಕ್ಕ, ಅಶೋಕವನದಲ್ಲಿ ಏನಾಗತ್ತೆ?
ಅಶೋಕವನದಲ್ಲೇನಾಗತ್ತೆ, ಮುಂದೆ ಏನಾಗತ್ತೆ ಅಂತ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.
ನಮಸ್ಕಾರ.